ನಮಸ್ಕಾರ, ನಾವೀಗ ಗೋಕರ್ಣಕ್ಕೆ ಬಂದಿದ್ದೇವೆ. ಗೋಕರ್ಣದಲ್ಲಿ ಗೋಗರ್ಭ ಗುಹೆ, ಗೋಕರ್ಣದ ಮುಖ್ಯ ಪಟ್ಟಣದಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿ ಇರುವ ಗೋಗರ್ಭ ಗುಹೆಗೆ ಒಳಗೆ ಪ್ರವೇಶ ಮಾಡುತ್ತಿದ್ದೇವೆ. ಇಲ್ಲಿ ಭಯಾನಕರವಾದ ಕತ್ತಲೆ ಇರುವುದರಿಂದ ಸಾವಕಾಶ ಹೋಗ್ತಾ ಇದ್ದೇವೆ. ದೇವಸ್ಥಾನದ ನಡೆದು ಹೋಗಬೇಕು. ಸ್ವಲ್ಪ ಕಾಡಿನ ಮಧ್ಯದಲ್ಲಿರುವುದರಿಂದ ಶಾಂತತೆ ಮತ್ತು ಜ್ಞಾನಕ್ಕೆ ಸೂಕ್ತವಾದ ಸ್ಥಳ ನೋಡಿ. ಗೋಗರ್ಭ ಇದು ಹಳೆಯ ಋಷಿಮುನಿಗಳು ತಪಸ್ಸು ಮಾಡಿದ ಜಾಗ. ಸಣ್ಣಗೆ ಹೋಗಬೇಕು. ಈಗ ಅಲ್ಲಿ ಇಲ್ಲಿ ಗುಹೆಗೆ ತಪಸ್ಸುಗಳು ಇರುವುದು. ಮತ್ತು ಇದರ ವಿಶೇಷ ಏನಂತಂದರೆ, ಗೋಕರ್ಣವು ಆತ್ಮಲಿಂಗದ ಕಥೆಗೆ ಪ್ರಸಿದ್ಧ ಸ್ಥಳವಾಗಿದೆ. ಪುರಾಣದ ಪ್ರಕಾರ ರಾವಣ ಶಿವನಿಂದ ಪಡೆದ ಆತ್ಮಲಿಂಗವನ್ನು ಇಲ್ಲಿ ಇಟ್ಟರು ಎಂಬ ಪುರಾಣ ನಂಬಿಕೆ ಇದೆ. ಈ ಪ್ರದೇಶದಲ್ಲಿ ಹಲವಾರು ಗುಹೆಗಳು, ಋಷಿಮುನಿಗಳು ತಪಸ್ಸಿನ ಸ್ಥಳಗಳು ಇವೆ. ಗೋಗರ್ಭ ಗುಹೆಯಲ್ಲಿ ಪಾಂಡವರು ವಾಸಿಸಿದ್ದರೆಂದು ಸ್ಥಳೀಯರು ಹೇಳುತ್ತಾರೆ. ಗುಹೆಯ ವಿಶಿಷ್ಟತೆ ಏನೆಂದರೆ, ಗುಹೆಯ ಒಳಗೆ ತಣ್ಣನೆಯ ವಾತಾವರಣ ಇರುತ್ತದೆ. ಶಿವಲಿಂಗ ಸ್ವಾಭಾವಿಕ ಶಿಲೆಯಿಂದ ನಿರ್ಮಿತವಾಗಿದೆ ಎಂದು ಹೇಳಲಾಗುತ್ತದೆ. ಗುಹೆಯ ಆಕಾರ ಹಸುವಿನ ಗರ್ಭದಂತಿರುವುದರಿಂದ ಗೋಗರ್ಭ ಎಂಬ ಹೆಸರು ಬಂದಿದೆ. ನೋಡಿ, ಒಳಗೆ ಎಷ್ಟು ಇದೆ ಎಲ್ಲ ಕಡೆ. ಅಲ್ಲಿ ಎಲ್ಲಿ ಗುಹೆಗಳಿಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಎಲ್ಲಿ ಸಿಕ್ಕಲ್ಲಿ ಗುಹೆ. ಮುಂದೆ ಹೋದರೆ ಹಿಂದೆ ಬರೋಕ್ಕಾಗಲ್ಲ. ಮುಂದೆ ಹೋಗಬೇಡ ಹೋಗಬೇಡ ಅಂತಿರೋದ್ರಿಂದ ನಾನು ಜಾಸ್ತಿ ಮುಂದೆ ಹೋಗಕ್ಕೆ ಹೋಗಲಿಲ್ಲ. ಅರ್ಧಕ್ಕೆ ಕರ್ಸಿ ಬೀಗದ್ರು ನನ್ನ ವಾಪಸ್ ಕರೆಸಿದ್ರೆ ದೂರ ಹೋಗಿದ್ದೀವಿ. ಸಣ್ಣನ ಕಿಂಡಿ ಐತಿ, ಯಾಕಂದರೆ ಅಲ್ಲಿ ಪ್ರಾಣಿ ಪಕ್ಷಿ ಇರ್ಬೋದು, ಯಾವುದೋ ಕಣ್ಕಪಡಿ ಯಾವುದೇ ದೊಡ್ಡ ಪ್ರಕಾರ ಕಣ್ಪಡಿ ಇರ್ಬೋದು ಅಂತೇಳಿ ಹೆದರ್ಸಿದ್ರೆ ನಾವು ಒಳಗೆ ಹೋಗಲಿಲ್ಲ. ಎಲ್ಲಿ ಸಿಕ್ಕರು ಗುಹೆ. ತಪಸ್ವಿಗಳು ಮತ್ತು ರಾವಣ ಇಲ್ಲೇ ತಪಸ್ಸು ಮಾಡ್ಯಾನಂತ ಕೂಡ ಹೇಳ್ತಾರೆ. ಶಿವ ಪ್ರತ್ಯಕ್ಷ, ರಾವಣಿಗೆ ಶಿವ ಪ್ರತ್ಯಕ್ಷ ಆಗಿ ಆತ್ಮಲಿಂಗವನ್ನು ಕೊಟ್ಟಾನಂತ ಇಲ್ಲಿ ಹೇಳ್ತಾರೆ. ನೋಡಿ ಎಷ್ಟು ತಣ್ಣಗಿದೆ ನೀರು. ಮ್ಯಾಗಿಂದ ಗುಹೆಯಿಂದ ನೀರು ಹೋಗ್ತಾ ಇದೆ. ಇಲ್ಲಿ ಬಂದೇವು ನೋಡ್ರಿ. ಇಲ್ಲಿ ಒಂದು ದೇವಾಲಯ ಇದೆ. ಇಲ್ಲಿ ಆತ್ಮಲಿಂಗ, ಶಿವನು ಆತ್ಮಲಿಂಗ ಇಟ್ಟದಕ್ಕೆ ಇದು ಶಿವಲಿಂಗ ಅಂತ ಹೇಳ್ತಾರೆ ನೋಡ್ರಿ. ರಾವಣ ಶಿವನು ಕೊಟ್ಟ ಆತ್ಮಲಿಂಗವನ್ನು ಇಲ್ಲೇ ಇಟ್ಟರಂತ ಕಾಣುತ್ತಾ. ಇದೇ ಆತ್ಮಲಿಂಗ. ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಇಲ್ಲಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿದ್ವಿ. ನೋಡಿ, ಇಲ್ಲಿ ಒಬ್ಬರು ಸ್ವಾಮೀಜಿಯವರು ಕೂತಿರ್ತಾರೆ. ನಾವು ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆಯುತ್ತೇವೆ. ಇದೊಂದು ಬೆಳಕಿಂಡಿ ಮಾಡ್ಕೊಂತಾರೆ ಇಲ್ಲಿ ಗುಹೆ ಒಳಗೆ. ಇತ್ತಿತ್ತಾಗಲೇ ಮಾಡ್ಕೊಂಡಾರ ಅಂತೇಳಿ ಇದು ಮಾಡ್ತಾರೆ, ಮೊದಲಿಂದ ಇದಿಲ್ಲ. ಇಲ್ಲಿ ಸ್ವಾಮೀಜಿ ಕುಂತಾರೆ ನೋಡಿ ಈ ಗುಹೆಯಲ್ಲಿ. ಇಲ್ಲೇ ಸ್ವಾಮೀಜಿಯವರು ತಪಸ್ಸು ಮಾಡುತ್ತಾ ಇಲ್ಲಿ ಹಲವಾರು ವರ್ಷಗಳಿಂದ ಇಲ್ಲೇ ಇರುತ್ತಾರೆ. ಇದು ಸ್ವಾಮೀಜಿ ದರ್ಶನವನ್ನು ಪಡೆಯಲು ನಮ್ಮ ಇವರು ಹೋಗ್ತಾ ಇದ್ದಾರೆ. ಹಲವಾರು ವರ್ಷಗಳಿಂದ ಸ್ವಾಮೀಜಿ ತಪಸ್ಸು ಮಾಡುತ್ತಾರೆ. ಇವರು ನಮ್ಮ ಸ್ವಾಮೀಜಿ ತಪಸ್ಸು, ಸ್ವಾಮೀಜಿಯವರಿಗೆ ಆಶೀರ್ವಾದವನ್ನು ಪಡೆದರು. ಸ್ವಾಮೀಜಿಯವರು ಸಕಲ ಸೌಕರ್ಯದಿಂದ ಇರು, ಚೆನ್ನಾಗಿರು ಎಂದು ಆಶೀರ್ವಾದ ಮಾಡಿದರು. ಈಗ ಸ್ವಾಮೀಜಿ ದರ್ಶನ ಪಡೆಯಲು ನಾವು ಹೋಗುತ್ತಿದ್ದೇವೆ. ಸ್ವಾಮೀಜಿ ದರ್ಶನ ಪಡೆಯಲು ನಾವು, ಸ್ವಾಮೀಜಿ ನಮ್ಮ ಕೂಡ ಮಾತಾಡ್ತಾ ನೋಡ್ತಿದ್ದಾರೆ. ನಾವು ಸ್ವಲ್ಪ ವೈದಿಕವಾಗಿ ಇರುವುದರಿಂದ ಸ್ವಲ್ಪ ಒಂದು ಮಂತ್ರ ಅಂತೇಳಿ ಸ್ವಾಮೀಜಿಯನ್ನು ಆಶೀರ್ವಾದವನ್ನು ಪಡೆದಿದ್ದೇವೆ. ಸ್ವಾಮೀಜಿ ನಿಮ್ಮದು ಯಾವ ಊರು ಅಂತ ಕೇಳ್ತಾರೆ. ನಮ್ಮದು ಧಾರವಾಡ ಅಂತ ಹೇಳಿದ್ದೇವೆ. ಚೆನ್ನಾಗಿರಿ ಎಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಕಳಿಸಿರುತ್ತಾರೆ. ಮತ್ತು ಇಲ್ಲಿ ದೇವರ ದರ್ಶನವನ್ನು ಇನ್ನೊಮ್ಮೆ ಮಾಡಿ ಹಿಂತಿರುಗಲು ನಾವು ಪ್ರಯತ್ನಿಸುತ್ತೇವೆ. ಧ್ಯಾನಮಗ್ನರಾಗಿರಲು ಆಮ್ಯಾಗ ನಮಗೆ ಸಮಯ ಸಿಕ್ಕಂತಾಯಿತು. ನಾವು ಸ್ವಲ್ಪ ಹೊರಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಕತ್ತಲು ಒಳಗೆ, ಗುಹೆ ಒಳಗೆ ತುಂಬ ತುಂಬ ಕತ್ತಲು, ಏನೂ ಕಾಣುವುದಿಲ್ಲ. ಟಾರ್ಚ್ ಹಚ್ಕೊಂಡು ಹೋಗ್ಬೇಕು. ಇಲ್ಲಿ ಕೂಡ ಹಲವಾರು ಜನ ಬರ್ತಾ ಇದ್ದಾರೆ. ಶಿವರಾತ್ರಿ ಸಮಯದಲ್ಲಿ ಇಲ್ಲಿ ಭಾಳ ಜನ ಬರ್ತಾ ಇರ್ತಾರೆ. ಇಲ್ಲಿಂದ ಪ್ರಯೋಗ, ಇಲ್ಲಿಂದ ಒಳಗೆ ಪ್ರವೇಶ, ಇಲ್ಲಿಂದ ಒಳಗೆ ಪ್ರವೇಶ ಇಲ್ಲಿಂದ ಆಗುತ್ತೆ. Thank you, ಧನ್ಯವಾದಗಳು.